ಏನು ಶತಶತಮಾನಗಳಿಂದ ಕೀಳರಿಮೆಯಿಂದ ನಡ್ತಾ ಇರ್ತಕ್ಕಂಥ ಮತ್ತೆ ಎಲ್ಲ ಸಮುದಾಯದವರಿಗೆ, ಎಲ್ಲ ಜಾತಿ ಜನಾಂಗದವರಿಗೆ, ಎಲ್ಲ ಧರ್ಮದವರಿಗೆ, ಎಲ್ಲ ವಯೋಮಾನದವರಿಗೆ ಬೇಕಾಗಿರ್ತಕ್ಕಂಥ ಯಾವುದಾದ್ರು ವೃತ್ತಿ ಇದ್ರೆ ಅದು ಕ್ಷೌರಿಕ ವೃತ್ತಿ. ಪ್ರತಿ ಮನೆಯ ಸದಸ್ಯ ಕ್ಷೌರಿಕ. ಹುಟ್ಟಿನಿಂದ ಸಾವಿನ ತನಕ ಪ್ರತಿ ತಿಂಗಳು ಅವರಿಗೆ ಒಂದು ಸುಂದರವಾಗಿ ಕಾಣಲಿಕ್ಕೆ ಅಥವಾ ಅವರ ಆರೋಗ್ಯವಾಗಿರ್ಲಿಕ್ಕೆ ಒಂದು ಏನು ಕಾರಣೀಕರ್ತ ಅದು ಕ್ಷೌರಿಕ. ಮತ್ತೆ ಶುಭ ಕಾರ್ಯಗಳಲ್ಲಿ ಸಹಿತ ನಮ್ಮ ಒಂದು ಸವಿತಾ ಸಮಾಜದವರು ಪ್ರತಿ ಮನೆಯಲ್ಲೂ ಮಂಗಳವಾದ್ಯ ನುಡಿಸೋ ಮುಖಾಂತರ ಏನು ಒಬ್ಬ ಮನುಷ್ಯನ ಮುಖ್ಯ ಘಟ್ಟ ಮದುವೆ, ಆ ಮದುವೆಯಲ್ಲಿ ಮಂಗಳ ಸೂತ್ರ ಕಟ್ಟುವ ಸಂದರ್ಭದಲ್ಲಿ ಗಟ್ಟಿ ಮೇಳ ನುಡಿಸೋದ್ರ ಮುಖಾಂತರ ದೇವರೋತ್ಸವ ಇರ್ಬೋದು, ಗಣ್ಯ ವ್ಯಕ್ತಿಗಳ ಸ್ವಾಗತ ಇರ್ಬೋದು, ಗೃಹ ಪ್ರವೇಶ ಇರ್ಬೋದು, ಇನ್ನಿತರ ಶುಭ ಕಾರ್ಯಗಳಲ್ಲಿ ಮಂಗಳವಾದ್ಯ ನುಡಿಸ್ತಕ್ಕಂಥ ಈ ಒಂದು ಸಮುದಾಯ ಎರಡು ವೃತ್ತಿಗಳನ್ನು ನೆಚ್ಚಿಕೊಂಡಿದೆ. ಈ ಸಮುದಾಯದ ಒಂದು ಏಳಿಗೆಗೋಸ್ಕರ ಅಥವಾ ಅಭಿವೃದ್ಧಿಗೋಸ್ಕರ ಮಾನ್ಯ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನನಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಸವಿತಾ ಸಮಾಜ, ಕರ್ನಾಟಕ ಸವಿತಾ ಸಮಾಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಅವರು ಕೊಟ್ಟಂತ ಈ ಒಂದು ಅವಕಾಶವನ್ನ ನಮ್ಮ ಸಮುದಾಯದವರಿಗೆ ಸದುಪಯೋಗ ಆಗಬೇಕು. ಯಾಕೆಂದ್ರೆ ತಮಗೆಲ್ಲ ಗೊತ್ತಿರುವಂತದ್ದೇ, ಈ ಕ್ಷೌರಿಕ ಜನಾಂಗ ಇವತ್ತಿಗೂ ಸಹಿತ ಹಳ್ಳಿಗಳಲ್ಲಿ 2 ಮನೆ, 3 ಮನೆ, 4 ಮನೆ ಅಥವಾ ಕೆಲವು ಹಳ್ಳಿಗಳಲ್ಲಿ 10-15 ಮನೆಗಳಿರ್ತದೆ. ಅವರೆಲ್ಲರೂ ಕೀಳರಿಮೆಯಿಂದ ನಡ್ತಾ ಇರ್ತಕ್ಕಂಥ ತಮಗೆಲ್ಲ ಗೊತ್ತು. ಜೊತೆಗೆ ಏನು ಮಾನ್ಯ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ, ಸನ್ಮಾನ್ಯ DK Shivakumar ಸಾಹೇಬರ ಸರ್ಕಾರ 5 ಗ್ಯಾರಂಟಿಗಳ ಮುಖಾಂತರ ಎಲ್ಲ ಬಡವರ, ಮಧ್ಯಮ ವರ್ಗದವರ, ಎಲ್ಲ ಧರ್ಮದವರ, ಎಲ್ಲ ಸಮುದಾಯದವರ ಬಡವರ ಪರವಾಗಿರ್ತಕ್ಕಂಥದ್ದು ಅದು ಬಹಳ ಒಳ್ಳೆಯ ಒಂದು ವಿಚಾರ. ಹೆಣ್ಣು ಮಕ್ಕಳಿಗೆ ಉಚಿತ ಬಸ್ ಅದೆಲ್ಲ ತಮಗೆ ಗೊತ್ತಿರುವಂಥದ್ದೇ 5 ಗ್ಯಾರಂಟಿಗಳು. ಅದ್ರ ಜೊತೆಗೆ ಇನ್ನು ಮತ್ತೈದು ಅನುಕೂಲಗಳನ್ನ ಮಾಡಿಕೊಟ್ಟಿದೆ. ಯಾವುದು ಸರ್ಕಾರ ಯಾವುದು ಮಾಡಿಕೊಟ್ಟಿದೆ ಅಂದ್ರೆ, ನಮ್ಮ ಒಂದು ನಿಗಮದ ಮುಖಾಂತರ ನಮ್ಮ ಸವಿತಾ ಸಮಾಜ ಬಂಧುಗಳಿಗೆ ಈ ಒಂದು 5 ಅನುಕೂಲಗಳನ್ನ, ಮಕ್ಕಳಿಗೆ ಓದಲಿಕ್ಕೆ ಅವರಿಗೆ ಒಂದು ಏನು ಲೋನ್ ಕೊಡುವಂಥದ್ದು ಇರ್ಬೋದು, ಮತ್ತೆ ವಿದೇಶ ವ್ಯಾಸಂಗ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು 50 ಲಕ್ಷ ರೂಪಾಯಿ ತನಕ ಅವರಿಗೆ ಲೋನ್ ಕೊಡ್ತಕ್ಕಂಥ, ಅವ್ರು 4 ವರ್ಷ ಆದ್ಮೇಲೆ ಅದು ಬಡ್ಡಿ ಇಲ್ಲದೆ ವಾಪಸ್ ಕಟ್ಟುವಂತ ಒಂದು ಸವಲತ್ತುಗಳನ್ನು ಕೊಟ್ಟಿದೆ. ಅದೇ ರೀತಿ ಹಳ್ಳಿಗಳಲ್ಲಿ 2 ಎಕರೆ ಜಮೀನಿದ್ರೆ ಅವರಿಗೆ ಗಂಗಾ ಕಲ್ಯಾಣ ಬೋರು ಉಚಿತವಾಗಿ ಕೊಟ್ಟು ಕೊಡ್ತಕ್ಕಂಥದ್ದು ಒಂದಿರ್ಬೋದು. ಮತ್ತೆ ಸ್ವಯಂ ಉದ್ಯೋಗಕ್ಕೆ 1 ಲಕ್ಷ ರೂಪಾಯಿ ಅವರಿಗೆ ಸೆಲೂನ್ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಅಥವಾ ಹೊಸ ಸೆಲೂನ್ ಪ್ರಾರಂಭ ಮಾಡಲಿಕ್ಕೆ 1 ಲಕ್ಷ ರೂಪಾಯಿಗಳನ್ನ ಅವರಿಗೆ 20%, 20,000 ರೂಪಾಯಿ ಉಚಿತವಾಗಿ ಅವರಿಗೆ ಸಬ್ಸಿಡಿ ಮುಖಾಂತರ ಅವರಿಗೆ ಸಾಲ ಸೌಲಭ್ಯ ಇರ್ಬೋದು.
ಸಿಗತಕ್ಕಂತ 5 ಗ್ಯಾರಂಟಿಗಳ ಜೊತೆಗೆ ಈ 5 ಸವಲತ್ತುಗಳನ್ನ, ನಿಗಮ ಮಂಡಳಿಯ ಸವಲತ್ತುಗಳನ್ನ ಅವ್ರು ತಲುಪಿಸ್ಬೇಕು. ಆ ಮಕ್ಕಳಿಗೆ ಎಜುಕೇಶನ್ಗೆ ಒಂದು ಸಹಾಯ ಮಾಡುವಂಥದ್ದು ಇರ್ಬೋದು, ಸಲೂನ್ಗಳಿಗೆ ಸಹಾಯ ಮಾಡ್ತಕ್ಕಂಥದ್ದು, ಇದು ಅವರಿಗೆ ಅರಿವು ಮೂಡಿಸೋದು. ಯಾಕೆ ಆ ದಿನ ಅವ್ರ ಮನೆಯಲ್ಲಿ ನಾವು ವಾಸ್ತವ ಕೊಡ್ತೀವಿ ಅಂದ್ರೆ, ಮೊದಲಿಂದಲೂ ಈ ಸಮುದಾಯದವರಿಗೆ ಎಲ್ಲಾ ಜಾತಿ ಜನಾಂಗದವ್ರಿಗೆ ಸಂಪರ್ಕ ಇದ್ರೂ ಸಹಿತ ಅವರು ಕೀಳರಿಮೆಯಿಂದ ನಡ್ತಾ ಇರ್ತಕ್ಕಂಥ ತಮಗೆಲ್ಲ ಗೊತ್ತಿರುವಂತದ್ದು. ಅವರಿಗೆ ಆತ್ಮವಿಶ್ವಾಸ ತುಂಬಬೇಕು. ಜೊತೆಗೆ ಆ ಸುತ್ತಮುತ್ತಲ ವಾತಾವರಣದ ಸಹಿತ ಇವರು ಏನು ಕ್ಷೌರಿಕರು ಅಥವಾ ಭಜಂತ್ರಿಗಳು, ಈ ಸವಿತಾ ಸಮಾಜದವರು ಏನೋ ಒಂದು ರೀತಿಯಲ್ಲಿ ನೋಡೋದಲ್ಲಪ್ಪ, ಇವ್ರಿಗೂ ಸಹಿತ ಆ ಒಂದು ಸರ್ಕಾರದ ಒಂದು ಮಾನ್ಯತೆ ಇರ್ಬೋದು, ಅಥವಾ ಒಂದು ಸಮಾಜದ ಒಂದು ಒಗ್ಗಟ್ಟು ಇರ್ಬೋದು, ಅಥವಾ ಸಮಾಜದ ಬೆಂಬಲ ಇವ್ರಿಗೂ ಇದೆ. ಹಾಗಾಗಿ ಅವರನ್ನ ನಾವು ಪ್ರೀತಿಯಿಂದ ನೋಡ್ಕೊಬೇಕು ಅಂತಕ್ಕಂಥ ವಿಚಾರ ಆ ಬೇರೆ ಒಂದು ಬೇರೆ ಸಮುದಾಯದವರ ಮನಸ್ಸಲ್ಲೂ ಬರಬೇಕು. ಇವರು ಒಂದು ಆತ್ಮವಿಶ್ವಾಸದಿಂದ ನಮಗೂ ಒಂದು ಎಲ್ಲೋ ಒಂದು ಕಡೆ ನಮ್ಮನ್ನು ಕೇಳೋರಿದ್ದಾರೆ, ಈ ಸರ್ಕಾರ ಅಷ್ಟೇ ಅಲ್ಲ, ನಮ್ಮ ಜಾತಿ ಜನಾಂಗ ಸಹಿತ ನಮ್ಮ ಜೊತೆ ಇದ್ದಾರೆ ಅಂತಕ್ಕಂಥ ಆತ್ಮವಿಶ್ವಾಸ ಮೂಡಿಸ್ಬೇಕು ಅಂತಕ್ಕಂಥ ವಿಚಾರ ಮಾಡಿ ನಾನು ವಾಸ್ತವ್ಯ ಮಾಡ್ತಾ ಇರೋದು. ಈ.